ನಗರ ದಸರಾಗೆ ಇನ್ನು ಕೇವಲ 24 ಗಂಟೆ ಬಾಕಿ ಇದೆ ಸರ್. ಈ ಸಂದರ್ಭದಲ್ಲಿ ಯಾವ ಥರ ಸಿದ್ಧತೆಗಳು ನಡೀತಾ ಇದೆ ಸರ್?
ಸರ್, ಜೆಸಿ ನಗರ ದಸರಾ ಇದು 112, 113 ಇಯರ್ಸ್ ದಸರಾ ಮಹೋತ್ಸವ ಮಾಡ್ಕೊಂಬರ್ತಾ ಇದ್ದೀವಿ. ಇದು ಇಲ್ಲಿ ಬರೀ ಜೆಸಿ ನಗರ ಅಂತಲ್ಲ, RT ನಗರ, ಗಂಗಾನಗರ, ಹೆಬ್ಬಾಳ ಮತ್ತು ಸುಲ್ತಾನ್ ಪಾಳ್ಯ, ಈ ನಾಲ್ಕು ಒಂದು ಏಳೆಂಟು ಊರು ಸೇರಿ ನಮ್ಮ ಪ್ಯಾರಾಚೂಟ್ ರೆಜಿಮೆಂಟ್ ಅಂತ ಇದೆ ಇಲ್ಲಿ ಸವಾರ್ ಲೈನ್, ಮೈಸೂರು ಸವಾರ್ ಲೈನ್, ಅಲ್ಲಿಗೆಲ್ಲ ಬಂದು ನಾವು ಸೇರ್ತೀವಿ. ಇದು ಜೆಸಿ ನಗರ ದಸರಾಗಿಂತ ನಾವು ಹೇಳ್ಕೊಳ್ಬೇಕಂದ್ರೆ ಬೆಂಗಳೂರು ದಸರಾ ಇದು. ಇಡೀ ಬೆಂಗಳೂರು ಸುತ್ತಮುತ್ತ ಎಲ್ಲೂ ನಡೆಯಲ್ಲ, ಇದು ನಡೆಯೋದೇ ಇದು ಒಂದೇ ಜಾಗದಲ್ಲಿ, ಅದು ಜೆಸಿ ನಗರ. ಜೆಸಿ ನಗರ ಬೆಂಗಳೂರು ದಸರಾ ಅಂತೀವಿ. ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಒಂದೊಂದು ಪ್ರತಿಯೊಂದು ಸಂಘ ಮಿನಿಮಮ್ ಒಂದೊಂದು ಪಲ್ಲಕ್ಕಿಗಳು 5ರಿಂದ 8 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಬರ್ತಾರೆ. DJ ಆಗಲಿ, ಸಾಂಸ್ಕೃತಿಕ ಬ್ಯಾಂಡ್ ಸೆಟ್ಟೆಲ್ಲ ಮಾಡ್ಕೊಂಬರ್ತಾರೆ. ಅದರಲ್ಲಿ ನಮ್ಮದು ಒಂದು ಶ್ರೀ ವೆಂಕಟೇಶ್ವರ ಸೇವಾ ಸಮಿತಿ ಅಂತ ನಾವು 38, 37 ಇಯರ್ಸ್ ಆಗಿದೆ ಇವತ್ತು. ನಾವು 89ನಲ್ಲಿ ಸ್ಟಾರ್ಟ್ ಮಾಡಿರೋದು, ಇವತ್ತು 37 ಇಯರ್ಸ್ಗೆ ನಾವು ಪಾದ ಹಾಕಿದ್ದೀವಿ, ಇದ್ರ ಬಂದಿದ್ದೀವಿ. ಭಾಳ ವಿಜೃಂಭಣೆಯಿಂದ ಸುಮಾರು ಎಲ್ಲ ದೇವರುಗಳು, ಎಲ್ಲ ದೇವಸ್ಥಾನ, ಸಂಘ ಸಂಸ್ಥೆ ಎಲ್ಲರೂ ಸೇರಿ ಈ ಒಂದು ನಾಡಹಬ್ಬ ನಮ್ಮ ಬೆಂಗಳೂರು ದಸರಾ ಜೆಸಿ ನಗರದಲ್ಲಿ ನಾವು ಮಾಡ್ತಾಯಿದ್ದೀವಿ.
ಎಷ್ಟು ಉತ್ಸವ ಟೋಟಲ್ ಎಷ್ಟು ಉತ್ಸವ ಮೂರ್ತಿ ಸರ್?
113 ಇಲ್ಲ 115 ಬರ್ತದೆ ಇಲ್ಲಿ ಇಡೀ ಪಲ್ಲಕ್ಕಿಗಳು. ಎಲ್ಲ ದೇವಸ್ಥಾನ ನಮ್ಮಂಥ ಸಂಘ ಸಂಸ್ಥೆಯವರೆಲ್ಲ ಸೇರಿಕೊಂಡು ಒಟ್ಟಾಗಿ ಬಂದು ಅಲ್ಲಿ ಪ್ಯಾರಾಚೂಟ್ ಅಂದರೆ ಸವರ್ ಲೈನ್ ಹತ್ರ ಬಂದು ನಾವು ಬರ್ತೀವಿ ಅಲ್ಲಿ. ನಮ್ಮ ಹಿಂದ್ಗಡೆ ಈ RT ನಗರ ಆಗಿರ್ಬೋದು, ದಿನೂರು ಆಗಿರ್ಬೋದು, ಸುಲ್ತಾನ್ ಪಾಳ್ಯ, ಗಂಗಾನಗರ, ಅವರು ಊರು ಆಚೆ ಎಲ್ಲ ನಮ್ಮೂರಿಗೆ ಬರ್ತಾರಲ್ಲ, ಫಸ್ಟ್ ಅವ್ರಿಗೆ ಜಾಗ ಕೊಟ್ಟು ನೆಕ್ಸ್ಟ್ ನಾವು ಬೆಳಗ್ಗೆ 5 ಗಂಟೆ 6 ಗಂಟೆ ಜಾವ ನಾವು ನಮ್ಮ ಇದರಿಂದ ನಾವು ನಮ್ಮ ಏರಿಯಾಗಳಿಗೆ ಬಂದು ಅವ್ರವ್ರ ಊರುಗಳಿಗೆ ಅವ್ರವ್ರು ಹೋಗ್ತಾರೆ, ನಮ್ಮ ಏರಿಯಾಗೆ ನಾವು ಬರ್ತೀವಿ.
ನಾಳೆ ಉತ್ಸವ ಮೂರ್ತಲ್ಲಿ ಭಾಗವಹಿಸುವವರಿಗೆ ನೀವು ಏನು ಸೂಚನೆ ಕೊಡ್ತೀರಾ ಸರ್?
ಎಲ್ಲರೂ ಆದಷ್ಟು ಜಲ್ದಿ ಎತ್ತಿದ್ರೆ, ಪಲ್ಲಕ್ಕಿಗಳು ಜಲ್ದಿ ಜಲ್ದಿ ಬಂದರೆ ಸುಮಾರು ಲಕ್ಷಾಂತರ ಜನ ನೋಡ್ತಾರೆ. ಲೇಟಾಗಿ ಬಂದರೆ ತುಂಬ ಸುಮಾರು ಜನ ನೋಡೋಕ್ಕಾಗಲ್ಲ. ಯಾಕಂದರೆ ಅಷ್ಟೆಲ್ಲ ಖರ್ಚು ಮಾಡ್ತಾ ಇರೋದು ನಮಗೋಸ್ಕರ ಅಲ್ಲ, ಜನ ನೋಡಲಿ ಅಂತ. ಜನ ನೋಡಿದ್ರೆ ಖುಷಿ ಪಡ್ತಾರೆ, ನಮಗೂ ಒಂದು ಆಶೀರ್ವಾದ ಬರ್ತದೆ. ಅದರಿಂದ ಎಲ್ಲ ಪಲ್ಲಕ್ಕಿಗಳಿಗೆ ಆದಷ್ಟು ಜಲ್ದಿ ಬಂದರೆ, ಒಂದು 11 ಗಂಟೆನ 12 ಗಂಟೆ ಒಳಗಡೆ ಬಂದರೆ ಇನ್ನೂ ಒಳ್ಳೆಯದು, ತುಂಬ ಜನ ನೋಡ್ತಾರೆ ಅನ್ನೋದು ಉದ್ದೇಶ. ಮಾಡಿದ್ದಕ್ಕೂ ಸಾರ್ಥಕವಾಯಿತು ಅಂತ ಹೇಳ್ತೀವಿ.
ನಿಮ್ಮ ಹೆಸರು?
ಪ್ರಸನ್ನ ಕುಮಾರ್ ಅಂತ.